ಎಲ್ಲ ವೀಕ್ಷಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ nagappa hoovinabhavi, Kannada ಅಧ್ಯಾಪಕರು, ಕೊಪ್ಪಳ ವಿಶ್ವವಿದ್ಯಾಲಯ ಸ್ನಾತಕೋತ್ತರ ಕೇಂದ್ರ, ಯಲಬುರ್ಗಾ. ಇವತ್ತಿನ ವಿಷಯ BA ಪ್ರಥಮ ಸೆಮಿಸ್ಟರ್ ವಿದ್ಯಾರ್ಥಿಗಳ ಪಠ್ಯಕ್ಕಿರುವಂತಹ ಎನ್ವೈರ್ನಮೆಂಟ್ ಸ್ಟಡೀಸ್ ಅಂದರೆ ಪರಿಸರ ಅಧ್ಯಯನ ಪ್ರಶ್ನೆ ಪತ್ರಿಕೆ. ಅದರ ಮಾದರಿ ಹೇಗಿರುತ್ತೆ, ಹೇಗೆ ಪ್ರಶ್ನೆಗಳನ್ನು ಕೇಳ್ತಾರೆ ಮತ್ತು 4 ಬಹು ಆಯ್ಕೆ ಪ್ರಶ್ನೆಗಳಿಗೆ ಯಾವ ಉತ್ತರವನ್ನು ನಾವು ಆಯ್ಕೆ ಮಾಡುವಾಗ ಸರಿಯಾದ ಉತ್ತರವನ್ನು ಹೇಗೆ ಆಯ್ಕೆ ಮಾಡಬೇಕು ಎಂಬ ಮಾದರಿ ಪ್ರಶ್ನೆ ಪತ್ರಿಕೆ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೀನಿ. ಆ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿರೋ ಮಾದರಿ ಹೀಗೆ ನಿಮ್ಮ ಮುಂದಿದೆ. ಮೊದಲಿಗೆ ಪ್ರಶ್ನೆ ನೋಡೋದಾದರೆ, ಪರಿಸರ ಅಧ್ಯಯನವನ್ನು ಬಹುವಿಷಯಕ ಎಂದು ಪರಿಗಣಿಸುವುದು ಏಕೆ ಅಂತ. ಇದಕ್ಕೆ ಉತ್ತರ ಬಿ, ಸಹಜ, ಸಾಮಾಜಿಕ ಮತ್ತು ಭೌತಿಕ ಶಾಸ್ತ್ರಗಳನ್ನು ಸಂಯೋಜಿಸುತ್ತದೆ. ಆ ಕಾರಣಕ್ಕಾಗಿ ನಾವು ಪರಿಸರ ಅಧ್ಯಯನವನ್ನು ಬಹುವಿಷಯಕ ಅಂತ ಕರಿತೀವಿ ಅಂತ ಹೇಳ್ತಾರೆ. ಅದೇ ರೀತಿ ಪ್ರಶ್ನೆ ಸಂಖ್ಯೆ 2, ಪರಿಸರ ವ್ಯವಸ್ಥೆ ಏನನ್ನ ಒಳಗೊಂಡಿರುತ್ತೆ ಅಂತ ಕೇಳಿದರೆ, ಪರಿಸರ ವ್ಯವಸ್ಥೆ ಉತ್ತರ ಸಿ, ಜೀವ ಮತ್ತು ನಿರ್ಜೀವ ಅಂಶಗಳ ಪರಸ್ಪರ ಕ್ರಿಯೆಯನ್ನು ಅದು ಒಳಗೊಂಡಿರುತ್ತೆ. ಪ್ರಶ್ನೆ ಸಂಖ್ಯೆ 3, ಪರಿಸರ ವ್ಯವಸ್ಥೆಯಲ್ಲಿನ ಶಕ್ತಿಯ ಹರಿವು ಏನಾಗಿರುತ್ತೆ ಅಂತ. ಪರಿಸರ ವ್ಯವಸ್ಥೆಯಲ್ಲಿನ ಶಕ್ತಿಯ ಹರಿವು ಉತ್ತರ ಸಿ, ಏಕಮಾರ್ಗವಾಗಿರುತ್ತೆ. ಪ್ರಶ್ನೆ ಸಂಖ್ಯೆ 4, ಹಲವು ಆಹಾರ ಸರಪಳಿಗಳ ಜಾಲವನ್ನು ಏನೆಂದು ಕರೆಯುತ್ತಾರೆ ಅಂತ. ಉತ್ತರ ಬಿ, ಆಹಾರ ಜಾಲ ಎಂದು ಕರೆಯುತ್ತಾರೆ. ಪ್ರಶ್ನೆ ಸಂಖ್ಯೆ 5, ಪ್ರಾಥಮಿಕ ಅನುವಂಶಿಕತೆ ಸಂಭವಿಸುವುದು ಮಣ್ಣಿಲ್ಲದ ಹೊಸದಾಗಿ ರೂಪುಗೊಂಡ ಭೂಮಿಯಲ್ಲಿ ಪ್ರಾಥಮಿಕ ಆನುವಂಶಿಕತೆ ಸಂಭವಿಸುತ್ತದೆ ಅಂತ ಹೇಳ್ತಾರೆ. ಇನ್ನು ಪ್ರಶ್ನೆ ಸಂಖ್ಯೆ 6, ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯಲ್ಲಿ ಪ್ರಧಾನ ಸಸ್ಯಾವರಣ ಯಾವುದು ಅಂತ ಕೇಳಿದರೆ ಉತ್ತರ ಹುಲ್ಲುಗಳು. ಅಂದರೆ ಹುಲ್ಲುಗಳು ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯಲ್ಲಿ ಪ್ರಧಾನವಾಗಿ ಸಸ್ಯಾವರಣವನ್ನು ಆವರಿಸಿಕೊಂಡಿರ್ತವಂತ ಇಲ್ಲಿ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ 7, ನದಿ ದ್ವಾರಗಳು ಯಾವ ಲಕ್ಷಣಗಳಿಂದ ಕಂಡುಬರುತ್ತವೆ? ಉತ್ತರ ತಾಜಾ ನೀರು ಮತ್ತು ಉಪ್ಪು ನೀರಿನ ಮಿಶ್ರಣದಿಂದ ನದಿ ದ್ವಾರಗಳು ಕಂಡುಬರುತ್ತವೆ ಅಂತ ಹೇಳ್ತಾರೆ. ಪ್ರಶ್ನೆ ಸಂಖ್ಯೆ 8, ಮಣ್ಣಿನ ಸವೆತ ಯಾವ ಕಾರಣದಿಂದ ಉಂಟಾಗುತ್ತದೆ? ಉತ್ತರ ಅತಿಮೇವ ಹಾಗೂ ಅರಣ್ಯ ನಾಶದಿಂದ ಉಂಟಾಗುತ್ತದೆ. ಪ್ರಶ್ನೆ ಸಂಖ್ಯೆ 9, ಭೂಗರ್ಭ ಜಲದ ಅತಿಯಾಗಿ ಶೋಷಣೆ ಮಾಡಿದರೆ ಏನಾಗುತ್ತೆ ಎಂದು. ಜಲಮಟ್ಟದ ಕುಸಿತ ಆಗುತ್ತದೆ. ಪ್ರಶ್ನೆ ಸಂಖ್ಯೆಗೆ ಉತ್ತರ ಸಿ. ಪ್ರಶ್ನೆ ಸಂಖ್ಯೆ 10, ನವೀಕರಿಸಬಹುದಾದ ಶಕ್ತಿ ಸ್ರೋತ ಯಾವುದು ಅಂತ ಕೇಳಿದರೆ ಭೂತಾಪ ಶಕ್ತಿ ಉತ್ತರ. ಪ್ರಶ್ನೆ ಸಂಖ್ಯೆ 11, ಜನ್ಯ ವೈವಿಧ್ಯತೆ ಸೂಚಿಸುವುದು ಯಾವುದು ಸೂಚಿಸುತ್ತಂದರೆ ಉತ್ತರ ಸಿ, ಜಾತಿಯೊಳಗಿನ ಜನ್ಯಗಳ ವ್ಯತ್ಯಾಸ. ಪ್ರಶ್ನೆ ಸಂಖ್ಯೆ 12, ಭಾರತವನ್ನು ಮೆಗಾ ರಾಷ್ಟ್ರೀಯ ಜೈವ ವೈವಿಧ್ಯತೆ ದೇಶವೆಂದು ಕರೆಯುವುದು ಕಾರಣ ಏನು ಅಂತ. ಉತ್ತರ ಸಿ, ಬಗೆ ಬಗೆಯ ಹವಾಮಾನ ಮತ್ತು ಪರಿಸರ ವಲಯಗಳು ಇವೆ. ಆ ಕಾರಣಕ್ಕಾಗಿ ಭಾರತವನ್ನು ಮೆಗಾ ರಾಷ್ಟ್ರೀಯ ಜೈವ ವೈವಿಧ್ಯತೆ ದೇಶವೆಂದು ಕರೆಯುವ ಕಾರಣ ಆಗಿದೆ. ಪ್ರಶ್ನೆ ಸಂಖ್ಯೆ 13, ವಾಸಸ್ಥಾನ ನಾಶವು ಮುಖ್ಯವಾಗಿ ಯಾವ ಪರಿಣಾಮಕ್ಕೆ ಕಾರಣವಾಗುತ್ತದೆ ಅಂತ ಪ್ರಶ್ನೆ ಕೇಳಿದರೆ ಉತ್ತರ ಬಿ, ಜಾತಿಗಳ ನಾಶಕ್ಕೆ ಕಾರಣವಾಗುತ್ತದೆ. ಪ್ರಶ್ನೆ ಸಂಖ್ಯೆ 14, ಇನ್ ಸೀಟು ಸಂರಕ್ಷಣೆಯ ಅರ್ಥ ಏನು ಅಂತ ಕೇಳಿದರೆ ಜಾತಿಗಳನ್ನು ಸ್ವಾಭಾವಿಕ ವಾಸಸ್ಥಾನದಲ್ಲಿ ರಕ್ಷಿಸುವುದನ್ನು ಇನ್ ಸೀಟು ಸಂರಕ್ಷಣೆಯ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 15, ಜಗತ್ತಿನ ಜೀವ ವೈವಿಧ್ಯತೆಗೆ ಅತ್ಯಂತ ದೊಡ್ಡ ಬೆದರಿಕೆ ಯಾವುದು ಅಂತ ಕೇಳಿದರೆ ವಾಸಸ್ಥಾನ ನಾಶ. ಪ್ರಶ್ನೆ ಸಂಖ್ಯೆ 16, ಪ್ರಾಥಮಿಕ ಮಾಲಿನ್ಯಕಾರಕ ಎಂದರೇನು ಅಂತ ಕೇಳಿದರೆ ಉತ್ತರ ಬಿ, ನೇರವಾಗಿ ಮೂಲದಿಂದ ಹೊರಬರುವುದನ್ನು ಪ್ರಾಥಮಿಕ ಮಾಲಿನ್ಯಕಾರಕ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 17, ಘನತ್ಯಾಜ್ಯ ನಿರ್ವಹಣೆ ಒಳಗೊಂಡಿರುವುದು. ಉತ್ತರ ಮರುಬಳಕೆ ಮತ್ತು ಕಾಂಪೋಸ್ಟಿಂಗ್. ಪ್ರಶ್ನೆ ಸಂಖ್ಯೆ 18, ಜಾಗತಿಕ ತಾಪಮಾನ ವೃದ್ಧಿಗೆ ಮುಖ್ಯ ಕಾರಣವಾಗಿರುವ ಹಸಿರುಮನೆಯ ಅನಿಲ ಯಾವುದು ಅಂತ ಕೇಳಿದರೆ ಉತ್ತರ ಸಿ, ಕಾರ್ಬನ್ ಡೈಆಕ್ಸೈಡ್. ಪ್ರಶ್ನೆ ಸಂಖ್ಯೆ 19, ಪರಿಸರ ಸಂರಕ್ಷಣೆ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದಂತ ಕೇಳಿದರೆ ಪರಿಸರ ಸಂರಕ್ಷಣೆ ಕಾಯ್ದೆ 1986ರಲ್ಲಿ ಜಾರಿಗೆ ಬಂದಿದೆ. ಉತ್ತರ ಸಿ. ಪ್ರಶ್ನೆ ಸಂಖ್ಯೆ 20, ಜಲ ಕಾಯ್ದೆಯ ಮುಖ್ಯ ಉದ್ದೇಶ ಏನು ಅಂತ ಕೇಳಿದರೆ ಜಲ ಕಾಯ್ದೆಯ ಮುಖ್ಯ ಉದ್ದೇಶ ಉತ್ತರ ಬಿ, ಜಲ ಮಾಲಿನ್ಯವನ್ನು ನಿಯಂತ್ರಿಸಿ ಜಲ ನಿಲುವಳಿ ಕಾಪಾಡುವುದು. ಪ್ರಶ್ನೆ ಸಂಖ್ಯೆ 21, ಮಾಂಟ್ರಿಯಲ್ ಪ್ರೋಟೋಕಾಲ್ ಯಾವುದಕ್ಕೆ ಸಂಬಂಧಿಸಿದ್ದು ಅಂತ ಕೇಳಿದರೆ ಉತ್ತರ ಸಿ, ಓಝೋನ್ ಪದರ ಸಂರಕ್ಷಣೆಗೆ ಸಂಬಂಧಪಟ್ಟಿದೆ. ಪ್ರಶ್ನೆ ಸಂಖ್ಯೆ 22, ಜೈವವಿದ್ಯತೆಯ ಕುರಿತ ಒಪ್ಪಂದದ ಉದ್ದೇಶ ಏನು ಅಂತ ಕೇಳಿದರೆ ಉತ್ತರ ಬಿ, ಜೈವವಿದ್ಯತೆಯ ಸಂರಕ್ಷಣೆಯ ಮತ್ತು ಸುಸ್ಥಿರ ಬಳಕೆಯಾಗಿದೆ. ಪ್ರಶ್ನೆ ಸಂಖ್ಯೆ 23, ಹೀಗೆ ಪ್ರಶ್ನೆ ಸಂಖ್ಯೆ 23, ವೇಗವಾಗಿ ಹೆಚ್ಚುತ್ತಿರುವ ಮಾನವ ಜನಸಂಖ್ಯೆಯಿಂದ ಪ್ರಶ್ನೆ. ಉತ್ತರ ಬಿ, ಸಹಜ ಸಂಪನ್ಮೂಲಗಳ ಮೇಲಿನ ಒತ್ತಡ ಹೆಚ್ಚುತ್ತದೆ. ಪ್ರಶ್ನೆ ಸಂಖ್ಯೆ 24, ಪುನರ್ವಸತಿ ಎಂದರೇನು? ಉತ್ತರ ಬಿ, ಅಭಿವೃದ್ಧಿ ಯೋಜನೆಗಳಿಂದ ಬಾಧಿತರಾದ ಜನರನ್ನು ಸ್ಥಳಾಂತರಿಸುವುದನ್ನು ಪುನರ್ವಸತಿ ಎಂದು ಕರೆಯುತ್ತೇವೆ. ಪ್ರಶ್ನೆ ಸಂಖ್ಯೆ 25, ಚಂಡಮಾರುತಗಳು ಮುಖ್ಯವಾಗಿ ಎಲ್ಲಿ ರೂಪುಗೊಳ್ಳುತ್ತವೆ? ಉತ್ತರ ಬಿ, ಬಿಸಿಯ ಸಮುದ್ರ ನೀರಿನ ಮೇಲೆ ರೂಪುಗೊಳ್ಳುತ್ತವೆ. ಪ್ರಶ್ನೆ ಸಂಖ್ಯೆ 26, ವಿಪತ್ತು ನಿರ್ವಹಣೆಯ ಮೊದಲ ಹಂತ ಏನು ಅಂತ? ಉತ್ತರ ಸಿ, ಸಿದ್ಧತೆ ಮತ್ತು ಶಮನ.
ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಡ್ಯಾಶ್ ಡ್ಯಾಶ್ ವಯಸ್ಸಿನ ತನಕ ಅಧಿಕಾರದಲ್ಲಿ ಮುಂದುವರಿಯುತ್ತಾರೆ.
ಪ್ರಶ್ನೆ ಸಂಖ್ಯೆ 27, ಚಿಪ್ಕೋ ಚಳವಳಿ ಇದಕ್ಕೆ ಸಂಬಂಧಪಟ್ಟಿದೆ.
65 ವಯಸ್ಸಿನ ತನಕ ಮುಂದುವರಿಯುತ್ತಾರೆ ಅಂತ ಹೇಳ್ಬೋದು.
ಉತ್ತರ ಸಿ, ಮರಗಳಿಗೆ ಅಪ್ಪಿಕೊಳ್ಳುವ ಮೂಲಕ ಅರಣ್ಯವನ್ನು ಸಂರಕ್ಷಣೆ ಮಾಡುವುದು ಚಿಪ್ಕೋ ಚಳವಳಿಗೆ ಸಂಬಂಧಪಟ್ಟಿದೆ.
ಅದೇ ರೀತಿ.
ಪ್ರಶ್ನೆ ಸಂಖ್ಯೆ 28, ಅಹಿಂಸೆ ತತ್ವವನ್ನು ಬೋಧಿಸುವ ಧರ್ಮ ಯಾವುದು ಅಂತ ಕೇಳಿದರೆ ಉತ್ತರ ಬಿ, ಜೈನ ಧರ್ಮ. ಪ್ರಶ್ನೆ ಸಂಖ್ಯೆ 29, ವಸುದೈವ ಕುಟುಂಬಕಂ ಎಂಬ ಸಿದ್ಧಾಂತವು ಏನನ್ನ ಸೂಚಿಸುತ್ತಂತ ಕೇಳಿದರೆ ಉತ್ತರ ಬಿ, ವಿಶ್ವವೇ ಒಂದು ಕುಟುಂಬ ಎಂದು ಸೂಚಿಸುತ್ತದೆ. ಪ್ರಶ್ನೆ ಸಂಖ್ಯೆ 30, ಪರಿಸರ ಸಂವಹನ ಏನನ್ನ ಒಳಗೊಂಡಿರುವುದು ಅಂತ ಕೇಳಿದರೆ ಪರಿಸರ ಸಂವಹನವು ಉತ್ತರ ಬಿ, ಪರಿಸರ ಸಮಸ್ಯೆಗಳ ಬಗ್ಗೆ ಶಿಕ್ಷಣ ಮತ್ತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಪರಿಸರ ಸಂವಹನ ಒಳಗೊಂಡಿದೆ ಅಂತ ಹೇಳ್ಬೋದು. ಇನ್ನು ಪ್ರಶ್ನೆ ಸಂಖ್ಯೆ 31, CNG ವಾಹನಗಳು ಕಡಿಮೆ ಮಾಡುವ ಮಾಲಿನ್ಯ. ಉತ್ತರ ಬಿ, ವಾಯು ಮಾಲಿನ್ಯ. ಪ್ರಶ್ನೆ ಸಂಖ್ಯೆ 32, ಅರಣ್ಯ ಸಂರಕ್ಷಣೆ ಕಾಯ್ದೆ ಮುಖ್ಯವಾಗಿ ನೋಡಿಕೊಳ್ಳುವುದು ಅಂದರೆ ಯಾವುದನ್ನು ನೋಡಿಕೊಳ್ಳುತ್ತಂದರೆ ಉತ್ತರ ಬಿ, ಅರಣ್ಯ ಭೂಮಿಯನ್ನು ಅನ್ಯ ಉಪಯೋಗಕ್ಕೆ ಪರಿವರ್ತನೆಯನ್ನು ತಡೆಯೋದು, ಅಂದರೆ ಬೇರೆ ಬಳಕೆಗೆ ಆಗದಂತೆ ತಡೆಯುವಂಥ ಕೆಲಸನ ಮಾಡುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ 33, ಸಮತಾಪ ಮಂಡಲದಲ್ಲಿರುವ ಓಜೋನ್ ಪದರದ ಮಹತ್ವ ಏನು ಅಂತ ಕೇಳಿದರೆ ಉತ್ತರ ಬಿ, ಹಾನಿಕಾರಕ ಅಲ್ಟ್ರಾವೈಲೆಟ್ ಕಿರಣಗಳನ್ನು ತಡೆಗಟ್ಟುತ್ತದೆ. ಪ್ರಶ್ನೆ ಸಂಖ್ಯೆ 34, ಆಮ್ಲವರ್ಷೆ ಪರಿಣಾಮ ಬೀರುವವು. ಆಮ್ಲವರ್ಷೆಯಿಂದ ಏನೆಲ್ಲ ಪರಿಣಾಮ ಬೀರುತ್ತಂದರೆ ಮಣ್ಣು, ಕಟ್ಟಡಗಳು ಮತ್ತು ಸಸ್ಯಗಳು ಮತ್ತು ಜಲಮಂಡಳಿಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಪ್ರಶ್ನೆ ಸಂಖ್ಯೆ 35, ಕೈಗಾರಿಕಾ ತ್ಯಾಜ್ಯವನ್ನು ಉತ್ತಮವಾಗಿ ನಿರ್ವಹಿಸುವುದು. ಉತ್ತರ ಬಿ, ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳು. ಪ್ರಶ್ನೆ ಸಂಖ್ಯೆ 36, ಜೀವಭೌಗೋಳಿಕ ವಲಯ ಎಂದರೇನು? ಉತ್ತರ ಬಿ, ಸಮಾನ ಹವಾಮಾನ, ಜಂತು ಮತ್ತು ಸಸ್ಯ ಜಗತ್ತಿನ ಪ್ರದೇಶ. ಪ್ರಶ್ನೆ ಸಂಖ್ಯೆ 37, ಜೈವಿಕ ಆಕ್ರಮಣ ಎಂದರೇನು ಅಂತ ಕೇಳಿದರೆ ಉತ್ತರ ಬಿ, ಅನ್ಯ ಜಾತಿಗಳು ಸ್ಥಳೀಯ ಜೀವ ವೈವಿಧ್ಯತೆಯನ್ನು ಧ್ವಂಸ ಮಾಡುವಂತೆ ಪ್ರವೇಶಿಸುವುದು. ಪ್ರಶ್ನೆ ಸಂಖ್ಯೆ 38, ಪರ್ಯಾಯ ಶಕ್ತಿ ಸ್ರೋತಗಳ ಬಳಕೆ. ಉತ್ತರ ಬಿ, ಜೀವಾಂಶ ಇಂಧನಗಳ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡುತ್ತದೆ. ಪ್ರಶ್ನೆ ಸಂಖ್ಯೆ 39, ಭೂಹಾನಿ ಉಂಟಾಗುವ ಕಾರಣ ಏನು ಅಂತ ಕೇಳಿದರೆ, ಭೂಹಾನಿಗೆ ಮುಖ್ಯವಾಗಿ ಕಾರಣ ಉತ್ತರ ಬಿ, ನಗರೀಕರಣ ಮತ್ತು ಕೈಗಾರೀಕರಣದಿಂದ ಭೂಹಾನಿ ಉಂಟಾಗುತ್ತಂತೆ ಹೇಳ್ಬೋದು. ಅದೇ ರೀತಿ ಪ್ರಶ್ನೆ ಸಂಖ್ಯೆ 40, ಕೊನೆಯ ಪ್ರಶ್ನೆ, ಘನ ತ್ಯಾಜ್ಯ ನಿರ್ವಹಣೆಯ ಪ್ರಾಥಮಿಕ ಗಮನವೇನು ಅಂತ ಕೇಳಿದರೆ ಉತ್ತರ ಸಿ, ತ್ಯಾಜ್ಯದ ಸರಿಯಾದ ವಿಲೇವಾರಿ ಮತ್ತು ಸಂಸ್ಕರಣೆ ಗಮನ ಹರಿಸುತ್ತಂತೆ ಹೇಳ್ಬೋದು. ಹೀಗೆ ಪರಿಸರ ಅಧ್ಯಯನ ವಿಷಯದ ಪ್ರಶ್ನೆ ಪತ್ರಿಕೆಯ ಮಾದರಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಯಾಕಂದರೆ ವಿದ್ಯಾರ್ಥಿಗಳ ಕೇವಲ ಇದು ನಿಮ್ಮ BA ಸೆಮಿಸ್ಟರ್ಗೆ ಅಷ್ಟೇ ಸೀಮಿತಗೊಳ್ಳದೇ ನಿರಂತರವಾಗಿ ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋಕ್ಕೆ ಹೋದರೆ ಅಲ್ಲಿ ಕೂಡ ನೀವು ಈ ಥರದ ಪ್ರಶ್ನೆಗಳನ್ನು ಕೇಳಿರ್ತಾರೆ, ನೀವು ಅದಕ್ಕೆ ಉತ್ತರವನ್ನು ಅಲ್ಲಿ ಕೊಡಬೇಕಾಗುತ್ತೆ. ಆ ಕಾರಣಕ್ಕೆ ಇದನ್ನು ಸರಿಯಾಗಿ ವಿದ್ಯಾರ್ಥಿಗಳು ಗಮನಿಸಬೇಕಾಗಿ ನಿಮ್ಮಲ್ಲಿ ಹೇಳ್ತಿದ್ದೀನಿ. ಯಾಕಂದರೆ ಎಷ್ಟೋ ಸಾರಿ ಪ್ರಶ್ನೆ ಪತ್ರಿಕೆ ಇದೇ ಮಾದರಿಯಲ್ಲಿ SDA, FDA, IAS, KS ಅಲ್ಲಿ ಕೂಡ ಈ ಥರದ ಕೆಲವು ಮಾದರಿ ಪ್ರಶ್ನೆಗಳನ್ನ ಕೇಳಿರ್ತಾರೆ. ನಿಮ್ಗೆ ಅಲ್ಲಿ ಕೂಡ ಇದು ಸಹಾಯ ಆಗುತ್ತೆ. ಆ ಕಾರಣಕ್ಕೇ ನಿಮ್ಮ SCP ಸಿಲೆಬಸ್ಗೆ ಸರ್ಕಾರ ಪಠ್ಯವಾಗಿ ಸಿಲೆಬಸ್ಸನ್ನು ಮಾಡಿದೆ, ವಿದ್ಯಾರ್ಥಿಗಳಿಗೆ ನಾಳೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲ ಆಗಲಂತ. ಈ ನಮ್ಮ ಚಾನಲ್ ನಿರಂತರವಾಗಿ ಈ ಥರದ ಉಪಯುಕ್ತ ಮಾಹಿತಿಯನ್ನು ನಿರಂತರವಾಗಿ ತರಗತಿಗಳು ಮತ್ತು ಪ್ರಶ್ನೆ ಪತ್ರಿಕೆ ಹಂಚಿಕೊಳ್ತಿರುತ್ತೆ. ನಿಮ್ಗೆ ಯಾವುದೇ ಸಲಹೆಗಳಿದ್ದಲ್ಲಿ, ನಿಮ್ಗೆ ಯಾವುದಾದ್ರು ಅನಿವಾರ್ಯತೆ ಇದ್ದಲ್ಲಿ ನಮ್ಮ ಚಾನಲ್ ಕಾಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ಮತ್ತೆ ನಾವು ಸರಿಪಡಿಸ್ಕೊಂಡು ಅಂಥ ತರಗತಿಗಳನ್ನು ಮುಂದುವರ್ತೀವಿ. ಯಾಕಂದರೆ ನಮ್ಮ ಚಾನಲ್ ಇರೋದೇ ವಿದ್ಯಾರ್ಥಿಗಳ ಉಪಯುಕ್ತತೆಗಾಗಿ. ಇದನ್ನು ಸದುಪಯೋಗಪಡಿಸ್ಕೊಳ್ಳಿ. ಇಂಥ ಮಾಹಿತಿಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. 2026ಕ್ಕೆಲ್ಲರಿಗೂ ಸ್ವಾಗತ. ಮತ್ತೆ ಸಿಗೋಣ. ನಮಸ್ಕಾರ.